ನಮಸ್ತೆ. ಬೆಳಗಾವಿ ಜಿಲ್ಲೆ ಅಥಣಿ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಅಥಣಿಯ ಶಿವಶರಣರಾಗಿರ್ತಕ್ಕಂತಹ ಮಹಂತ ಶಿವಯೋಗಿಗಳು. ಅಲ್ಲಿಂದ ಇವತ್ತು ಒಬ್ಬ ವ್ಯಕ್ತಿಗಳು ನಮಗೆ ಸಿಕ್ಕಿದ್ದಾರೆ. ಇವರ ಹೆಸರು ರವೀಂದ್ರ ತೆಲಗಡೆ ಅಂತ, ಅಥಣಿಯವರು. TV9ನಲ್ಲಿ 3 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ, ವಿಜಯವಾಣಿ ಪತ್ರಿಕೆಯಲ್ಲಿ 5 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ, ಪ್ರಸ್ತುತ ಬಳ್ಳಾರಿಯ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಅವರು ತಮ್ಮ ಅನುಭವಗಳನ್ನ ಮತ್ತು ಪತ್ರಿಕಾ ಮಾಧ್ಯಮದ ಕಾರ್ಯ ಸೇವೆಯನ್ನ ಇವತ್ತು ನಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ, ಅವರ ಮಾತುಗಳಲ್ಲಿಯೇ ಕೇಳೋಣ. ಸರ್, ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ನೀವು ಈ ಪತ್ರಿಕಾ ಮಾಧ್ಯಮ ಮತ್ತು TV9ನಲ್ಲಿ ಸಾಕಷ್ಟು ಕಾರ್ಯಗಳನ್ನು ನಿರ್ವಹಿಸಿದ್ದೀರಿ, ಸಾಕಷ್ಟು ಹೋರಾಟವನ್ನು ಕೂಡ ಮಾಡಿರ್ತೀರಿ. ಇಲ್ಲಿ ಇಷ್ಟು ಗಟ್ಟಿಯಾಗಿ ಉಳಿಬೇಕಂದ್ರೆ ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಸರ್, ನೀವು ಈ ಪತ್ರಿಕಾ, ಇವತ್ತು ಸಾಕಷ್ಟು ಅವಕಾಶಗಳಿದಾವೆ ನಮಗೆ ಬದುಕಿನಲ್ಲಿ, ಆದ್ರೆ ಪತ್ರಿಕಾ ಮಾಧ್ಯಮಕ್ಕೆ ಮತ್ತು ಈ ಮೀಡಿಯಾಕ್ಕೆ ಬಂದದ್ದು ಹೇಗೆ ಸರ್ ನೀವು?
ನಾನು ತುಂಬಾ ಮೇಡಮ್, ನಾನು ಬೆಳಗಾಂ ಜಿಲ್ಲೆಯ ಅಥಣಿ. ನಾನು ಪತ್ರಕರ್ತರ ಆಗ್ಬೇಕನ್ನುವಂತ ಒಂದು ದೃಢ ನಿರ್ಧಾರ ಇತ್ತು.
ಸರ್.
ತುಂಬಾ ಕಷ್ಟದಿಂದ ಬೆಳೆದಂತ ವ್ಯಕ್ತಿ. ನಾನು ಪತ್ರಿಕೋದ್ಯಮದಲ್ಲೇ ಏನೋ ಒಂದು ಮಾಡಬೇಕು, ಆಮೇಲೆ ಆ ಪತ್ರಿಕೋದ್ಯಮದಲ್ಲಿ ಇದ್ದುಕೊಂಡು ಜನಸಾಮಾನ್ಯರಿಗೆ ಮತ್ತು ದೀನದಲಿತರಿಗೆ ಮತ್ತೆ ತುಳಿತಕ್ಕೊಳಗಾದಂಥ ಮತ್ತು ರೈತರಿಗೆ, ಮಹಿಳೆಯರಿಗೆ ಏನೋ ಒಂದು ನನ್ನ ಕಡೆಯಿಂದ ನ್ಯಾಯ ಕೊಡಬೇಕು, ಅದ್ರ ಜೊತೆ ನಾನು ಅದರಲ್ಲಿ ಬದುಕು ಕಟ್ಕೋಬೇಕು ಅನ್ನುವಂಥ ಒಂದು ಏಮ್ ಇಟ್ಕೊಂಡು ನಾನು ಧಾರವಾಡದ PUC ಮುಗಿದ ತಕ್ಷಣ ಧಾರವಾಡಕ್ಕೆ ಬಂದು ಧಾರವಾಡದಲ್ಲಿ BA journalism ಮಾಡಿಕೊಂಡು, ಆಮೇಲೆ ನಂತರ MA journalism ಮಾಡಿಕೊಂಡು, MA journalism ಮುಗಿದ ತಕ್ಷಣ ನಾನು ಒಟ್ಟು ಪತ್ರಕರ್ತರ ಆಗಬೇಕು, ಈ ಮೀಡಿಯಾದಲ್ಲಿ ಕೆಲಸ ಮಾಡಬೇಕು, ಅದರಲ್ಲೇ ನಾನು ಬದುಕು ಕಟ್ಕೋಬೇಕು, ಅದರಲ್ಲೇ ನಾನು ಪ್ರಾಮಾಣಿಕತೆ ಆದಂಥ ಒಂದು ಕೆಲಸವನ್ನು ನಿರ್ವಹಿಸಬೇಕು ಮತ್ತು ನನ್ನದೇ ಆದಂಥ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅನ್ನುವಂಥ ಒಂದು ತುಡಿತ ನನಗೆ ಯಾವತ್ತೂ ಇತ್ತು. ಆ ಕಾರಣಕ್ಕಾಗಿ ನಾನು ಜರ್ನಲಿಸಮ್ ಮಾಡಿಕೊಂಡು, ಆಮೇಲೆ MA journalism ಮುಗಿದ ತಕ್ಷಣ ನಾನು ಕೆಲಸಕ್ಕಾಗಿ ಬೆಂಗಳೂರು ಎಲ್ಲ ಅಲೆದಾಡಬೇಕು ಅನ್ನೋಂಥ ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟಗಳನ್ನು ಪಟ್ಕೊಂಡು, ಅದ್ರ ಜೊತೆ ಆಮೇಲೆ ಅಷ್ಟ ಬೇಗದಲ್ಲಿ ನನಗೆ TV9ನಲ್ಲಿ ಕಾಪಿ ಎಡಿಟರ್ ಅಂತ ಹೇಳಿ ಕೆಲಸ ಸಿಕ್ತು. ಅಲ್ಲಿ ನಾನು 3 ವರ್ಷ ಬೆಂಗಳೂರಲ್ಲಿ ಕಾಪಿ ಎಡಿಟರ್ ಆಗಿ ಕೆಲಸ ಮಾಡಿ ನನಗೆ ತಿಳಿದಂಥ ಕೆಲಸವನ್ನು ನಿರ್ವಹಿಸಿ, ಅಲ್ಲಿ ನನಗೆ ಬೆಂಗಳೂರು ಲೈಫ್ ಸ್ವಲ್ಪ ನನಗೆ ಯಾಕೋ ಕಷ್ಟ ಅನಿಸ್ತು ಮತ್ತು ನನಗೆ ಆರೋಗ್ಯ ಇವೆಲ್ಲನೂ ಸರಿ ಇದನ್ನು ಅನಿಸ್ಲಿಲ್ಲ ನನಗೆ. ಆ ಒಂದು ಕಾರಣಕ್ಕಾಗಿ ನಾನು ಮತ್ತೆ ಬೆಂಗಳೂರಿಗೆ ವಿದಾಯ ಹೇಳಿ ಮತ್ತೆ ಬೇರೆ ಕಡೆ ಕೆಲಸವನ್ನು ಹುಡುಕ್ತಾ ಇದ್ನಿ. ಅಂಥ ಸಂದರ್ಭದಲ್ಲಿ ವಿಜಯವಾಣಿ ಪತ್ರಿಕೆ ನನಗೆ ಮತ್ತೆ ಅವಕಾಶ ಕೊಟ್ಟಿತು. ಆ ಅವಕಾಶ ಕೊಟ್ಟಾಗ ನಾನು ಬಿಜಾಪುರಕ್ಕೆ ಹೋಗಿ ಬಿಜಾಪುರದಲ್ಲಿ ಒಂದು 5 ವರ್ಷ ಕೆಲಸವನ್ನು ನಿರ್ವಹಿಸಿ, ಆನಂತರ ಮತ್ತೆ ಇನ್ನೊಂದು ಅವಕಾಶ ಬಂದಾಗ ಮತ್ತೆ ವಿಜಯ ಕರ್ನಾಟಕ ಬೆಳಗಾವಿ ಆಫೀಸ್ನಲ್ಲಿ ಕೆಲಸ ಮಾಡಿ, ನಂತರ ಟ್ರಾನ್ಸ್ಫರ್ ನಾನು ವರ್ಗಾವಣೆಯಾಗಿ ಬಳ್ಳಾರಿ ಅಲ್ಲಿ ಉಪಸಂಪಾದಕನಾಗಿ ಪ್ರೆಸೆಂಟ್ ಕೆಲಸ ಮಾಡ್ತಾ ಇದ್ದೀನಿ. ಒಟ್ಟಾರೆ ಸಮಾಜಕ್ಕೆ ಏನೋ ಒಂದು ಕೊಡಬೇಕು, ಸಮಾಜದ ಅಭಿವೃದ್ಧಿ ಮತ್ತು ಸಮಾಜದಲ್ಲಿ ತುಳಿತಕ್ಕೊಳಗಾದಂಥ ಮತ್ತು ಮಹಿಳೆಯರು ಮತ್ತು ರೈತರಿಗೆ ನನ್ನದೇ ಆದಂಥ ಒಂದು ನ್ಯಾಯವನ್ನು ಕೊಡಬೇಕು ಮತ್ತು ಸಮಸ್ಯೆಯಲ್ಲಿರ್ತಕ್ಕಂಥ ಜನರ ಧ್ವನಿಯಾಗಿ ಕೆಲಸ ಮಾಡಬೇಕನ್ನುವಂಥ ಒಂದು ಆಸೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ, ಯಾವುದೇ ಒಂದು ಹಮ್ಮು ಬಿಮ್ಮು ಇಲ್ಲಾರ್ದ ಒಂದು ಪ್ರಾಮಾಣಿಕತೆಯಿಂದ ಕೆಲಸವನ್ನು ನಾನು ನಿರ್ವಹಿಸ್ತಾ ಇದ್ದೀನಿ. ಅದರ ಜೊತೆ ಸೊಸೈಟಿಗೆ ಏನೋ ಒಂದು ಮಾಡಬೇಕು, ಸೊಸೈಟಿಗೆ ಒಂದು ಏನೋ ತಿಳಿಸ್ಬೇಕು, ಸೊಸೈಟಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಜನರನ್ನು ಒಯ್ಯಬೇಕು, ಮತ್ತು ಯುವಕರನ್ನ ಹೆಚ್ಚೆಚ್ಚು ಪತ್ರಿಕೆಗಳನ್ನು ಓದಲಿಕ್ಕೆ ಮತ್ತು ಹೆಚ್ಚೆಚ್ಚು ಪತ್ರಿಕೋದ್ಯಮದ ಕೆಲಸ ಮಾಡಲಿಕ್ಕೆ ಅವ್ರನ್ನ ಆಕರ್ಷಣೆ ಮಾಡುವಂಥದ್ದು, ಮತ್ತು ನೋವಲ್ಲಿರ್ತಕ್ಕಂಥ ಮತ್ತು ಶೋಷಿತರು ಮತ್ತು ಧ್ವನಿ ಇಲ್ಲದಂಥ ಸಮುದಾಯಕ್ಕೆ ಧ್ವನಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಇಲ್ಲಿಯವರೆಗೆ ಮಾಡ್ತಾ ಇದ್ದೀನಿ. ಇನ್ನು ಮುಂದಾದರೂ ನನ್ನ ಜೀವನ ಇರುವವರೆಗೆ ನನ್ನ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ.
ಸರ್, ಈಗ ಬೆಂಗಳೂರು ನೋಡಿದೀರಿ, ಮತ್ತೆ ಅಥಣಿ, ಈ ಕಡೆ ಬಳ್ಳಾರಿ, ಹೇಗೆ ಸರ್ ಇದು ನಿಮಗೆ ಬಳ್ಳಾರಿಯ ಮೇಲೆ ಒಲವು ಯಾಕೆ ಬಂತು ಅಂತ? ಬೆಂಗಳೂರು ನೋಡಿದವರು ಇಂತಹ ಬರಗಾಲದ ನಾಡು, ಶೈಕ್ಷಣಿಕವಾಗಿ ಹಿಂದುಳಿದಂಥದ್ದು, ಹೈದರಾಬಾದ್ ಕರ್ನಾಟಕ ಈ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಬಳ್ಳಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಕಾರಣ ಏನು?
ಒಂದು ಅನಿವಾರ್ಯ, ಕೆಲಸದ ಅನಿವಾರ್ಯತೆ ಮೇಡಮ್. ಮತ್ತೆ ಬೆಂಗಳೂರು ಲೈಫು ಮತ್ತು ಬೆಂಗಳೂರು ಅಲ್ಲಿರ್ತಕ್ಕಂಥ ವಾತಾವರಣ ನನಗೆ ಯಾಕೋ ಅದು ಅಷ್ಟೊಂದು ಸರಿ ಅನಿಸ್ಲಿಲ್ಲ. ಆ ಕಾರಣದಿಂದ ಮತ್ತೆ ಅವಕಾಶಗಳು ಎಲ್ಲಿ ಸಿಕ್ಕತ್ತೆ ಅದನ್ನು ಉಪಯೋಗ ಮಾಡ್ಕೊಳ್ಬೇಕು, ಮತ್ತು ಆ ಸಿಕ್ಕಂಥ ಅವಕಾಶಗಳನ್ನು ಬಳಸ್ಕೋಬೇಕು, ಅಲ್ಲೇ ನಮ್ಗೆ ಏನಾದಂಥ ಕೊಡುಗೆ ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ನಾನು ಇಲೆಕ್ಟ್ರಾನ್ ಮಾಧ್ಯಮವನ್ನು ಬಿಟ್ಟು ಪ್ರಿಂಟಿಗೆ ಬರಬೇಕಾದ್ರೆ ನನ್ನಲ್ಲಿ ಬರವಣಿಗೆ ಮಾಡಬೇಕು, ಬರೀಬೇಕಂತಕ್ಕಂಥ ತುಡಿತ ಮೊದಲಿಂದ ಇತ್ತು. ಅದು ಇಲೆಕ್ಟ್ರಾನ್ ಮೀಡಿಯಾದಿಂದ ಆ ಒಂದು ಕಾರಣಕ್ಕಾಗಿ ನಾನು ಪ್ರಿಂಟ್ ಮೀಡಿಯಾಕ್ಕೆ ಅವಕಾಶ ಸಿಕ್ಕ ತಕ್ಷಣ ನಾನು ಪ್ರಿಂಟ್ ಮೀಡಿಯಾಕ್ಕೆ ಬರುವಂಥ ಸನ್ನಿವೇಶ ಉದ್ಭವ ಆಯಿತು. ಮತ್ತು ಅದರ ಜೊತೆ ಕೆಲಸ ಅವಶ್ಯಕತೆ ಇತ್ತು ನನಗೆ. ಯಾಕಂದ್ರೆ ನನ್ನ ಫ್ಯಾಮ್ಲಿ ಮತ್ತು ನಾನು ಬೆಳಿಬೇಕಾಗಿದ್ದು ನನ್ನ ಕೆಲಸ ಅಗತ್ಯ ಇತ್ತು. ಎಲ್ಲಿ ಸಿಕ್ಕರೂ ಕೆಲಸ ಮಾಡ್ಬೇಕಂತಕ್ಕಂಥ ಒಂದು ಮನಸ್ಥಿತಿ ಇತ್ತು. ಹೀಗಾಗಿ ನಾನು ಬೆಳಗಾವಿ ಅಂತ ದೂರ ಜಿಲ್ಲೆ ಆದ್ರೂ ಸಹಿತ ಇಲ್ಲಿರ್ತಕ್ಕಂಥ ಒಡನಾಟ, ಜನರು ನನಗೆಲ್ಲನೂ ಪ್ರೀತಿ ಮಾಡೋದ್ರಿಂದ ಮತ್ತು ನನಗೆ ಇಲ್ಲಿ ಯಾವುದೇ ಅಂತ ಸಮಸ್ಯೆಗಳನ್ನ, ಆರೋಗ್ಯ ಇರ್ಬೋದು ಮತ್ತು ಜನರ ಜೊತೆ ಒಡನಾಟ ಇರ್ಬೋದು, ಆಮೇಲೆ ಊಟದ ಸಮಸ್ಯೆ ಇರ್ಬೋದು, ಯಾವುದೋ ಅಂತ ಕೆಟ್ಟ ಕಹಿ ಘಟನೆಗಳು ಯಾವಾಗಿಲ್ಲ. ಆದ್ರೆ ನನ್ನ ಬದುಕನ್ನು ಕಟ್ಟಿಕೊಂಡು ಪತ್ರಿಕೋದ್ಯಮದಲ್ಲಿ ನನ್ನದೇ ಅಂತ ಕೆಲಸ ಮಾಡ್ಕೊಂಡು ಜನರಿಗಾಗಿ ಏನೋ ಒಂದು ಸಮಸ್ಯೆ, ಈ ಶಿಕ್ಷಕರ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸ್ಕಾಲರ್ಶಿಪ್ ಸಮಸ್ಯೆ ಇರ್ಬೋದು, ಅಂಥ ಸಮಸ್ಯೆಗಳು ಇದ್ದಾಗ ನನಗೆ ಗಮನಕ್ಕೆ ಬಂದಾಗ ಅಂತ ಒಂದು ವರದಿ ಮಾಡ್ತಕ್ಕಂಥ ಕೆಲಸವನ್ನು ನನ್ನ ಪತ್ರಿಕೆ ಮೂಲಕ ನನ್ನದೇ ಆದಂಥ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮತ್ತು ಅಭಿವೃದ್ಧಿ ಸಂಬಂಧಪಟ್ಟಂಗೆ ಮತ್ತು ಸಮಸ್ಯೆಗಳ ಮೇಲೆ ಹೆಚ್ಚು ನಾನು ಫೋಕಸ್ ಮಾಡ್ತಕ್ಕಂಥ, ಆಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಥ ಸಾಕಷ್ಟು ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂಥ ಪ್ರಯತ್ನವನ್ನು ಈಗಾದರೂ ಮಾಡ್ತಾ ಇದ್ದೀನಿ. ಅಂತ ಅವಕಾಶ ಸಿಕ್ಕಾಗ ಮತ್ತೆ ಮಾಡುವಂಥ ಒಂದು ತುಡಿತ ನನ್ನಲ್ಲಿ ಯಾವತ್ತೂ ಇದೆ. ಯಾವಾಗಲೂ ಬಡವರ ಪರವಾಗಿ ಮತ್ತು ಧ್ವನಿ ಇಲ್ದಕ್ಕಂಥ ಜನರ ಪರವಾಗಿ ಮತ್ತು ಮಹಿಳೆಯರ ಪರವಾಗಿ ಮತ್ತು ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ
ಒಂದು ರೀತಿಯಲ್ಲಿ ಎಡಪಂಥೀಯ ವಿಚಾರಗಳು ಅಂದಂಗೆ ಆಯ್ತು ಸರ್.
ಆ ಥರ ಒಟ್ಟು ಅಭಿವೃದ್ಧಿ ದೃಷ್ಟಿಯಲ್ಲಿ ನಾವು ಹೋಗ್ತಕ್ಕಂಥ ಕೆಲಸವನ್ನು.
ಹಾ ಸರ್. ಸರ್, ಇದು ವಿಜಯಕರ್ನಾಟಕ ಒಂದು ಸಾಮಾನ್ಯ ಪತ್ರಿಕೆ ಅಲ್ಲ ಸರ್ ಇದು, ಹೌದಾ? ಅದರಲ್ಲಿ ಆಮೇಲೆ ಪತ್ರಿಕಾ ಬರವಣಿಗೆ ಅಂದಾಗ ಒಂದು ರೀತಿಯಲ್ಲಿ ಸಂಶೋಧನಾ ಬರವಣಿಗೆ, ಯಾವುದೇ ಉತ್ಪ್ರೇಕ್ಷೆ ಆಗ್ಲಿ ಹೊಗಳಿಕೆ ಆಗ್ಲಿ ಯಾವುದೇ ಆ ತರ ಇಲ್ಲ ಸರ್. ಒಂದು ರೀತಿ ಸಂಶೋಧನಾ ಬರವಣಿಗೆನ, ಅದಕ್ಕೆ ನಿಮ್ಮ ಸಿದ್ಧತೆ ಹೇಗೆ? ಆಮೇಲೆ ಈಗ ಅಲ್ಲಿ ಬರವಣಿಗೆ ಮಾಡ್ಬೇಕಾದ್ರೆ ಒಂದು ಶಬ್ದ ಸಂಗ್ರಹ ಮತ್ತು ನಿರಂತರ ಓದು, ಸತತ ಅಭ್ಯಾಸ ಅವೆಲ್ಲ ಬೇಕಾಗುತ್ತೆ ಸರ್. ಈಗ ಅವೆಲ್ಲ ಹೆಂಗಾದವು ಸರ್ ನಿಮ್ಮಲ್ಲಿ?
ಮೇಡಮ್,
ಮತ್ತೆ ನೀವು ಓದಿಗೆ ಎಷ್ಟು ಸಮಯವನ್ನ ಇದನ್ನ ಮಾಡ್ತೀರಿ?
ಓಕೆ, ಅದೇ ತಾವು ಹೇಳಿದಂಗೆ ನಮ್ಮ ಪತ್ರಿಕೆ, ನಮ್ಮ ವಿಜಯಕರ್ನಾಟಕ ಅಂದರೆ ಒಂದು ಬ್ರ್ಯಾಂಡ್, ಮತ್ತು ತನ್ನದೇ ಆದಂಥ ಒಂದು ಉದ್ದೇಶ, ತನ್ನದೇ ಆದಂಥ ಒಂದು ಗುರಿ, ಮತ್ತು ಹೊಸ ಹೊಸ ಬೆಳವಣಿಗೆಯನ್ನು ಮಾಡ್ತಾ ಇದೆ.
ಹಾ ಸರ್. ಈಗಲೂ ಅದೇ ಕ್ವಾಲಿಟಿಯನ್ನ ಉಳಿಸ್ಕೊಂಡು ಬಂದಿದೆ.
ಅಂಥ ಪತ್ರಿಕೆ ಆ ಕ್ವಾಲಿಟಿ, ಆಮೇಲೆ ಜನರಿಗೆ ರೀಚ್ ಆಗ್ತಕ್ಕಂಥದ್ದು ಮತ್ತು ಜನಸಾಮಾನ್ಯರಿಗೆ ರೀಚ್ ಆಗ್ತಕ್ಕಂಥ ಕೆಲಸವನ್ನು ಪತ್ರಿಕೆ ಮಾಡ್ತಾ ಇದೆ. ಅದ್ರ ಜೊತೆ ನಾವು ಅದನ್ನು ಯಾವುದೇ ಒಂದು ಸುದ್ದಿಯನ್ನು ಅಥವಾ ಒಂದು ಸ್ಟೋರಿಯನ್ನು ಅಥವಾ ಯಾವುದೇ ಒಂದು ಅಂಕನ ಬರೆಯೋಕ್ಕಿಂತ ಪೂರ್ವದಲ್ಲಿ ಆ ವಿಷಯದ ಬಗ್ಗೆ ಆಳವಾದಂಥ ಅಧ್ಯಯನ, ಬೇರೆ ಬೇರೆ ಬುಕ್ಗಳನ್ನ ರೆಫರ್ ಮಾಡೋದು ಮತ್ತು ಬೇರೆ ಬೇರೆ ಗೂಗಲ್ ಸರ್ಚ್ ಮಾಡ್ತಕ್ಕಂಥದ್ದು, ಬೇರೆ ವಿಷಯಗಳನ್ನು ಸಂಗ್ರಹ ಮಾಡಿ ಆ ಒಟ್ಟಾರೆ ಆ ಜನರಿಗೆ ರೀಚ್ ಆಗ್ತಕ್ಕಂಥ ಒಟ್ಟಾರೆ ಜನ ಆ ಸುದ್ದಿ ಅಥವಾ ಸ್ಟೋರಿಯನ್ನು ಅಥವಾ ಆ ಅಂಕಣವನ್ನು ಓದಿದ ತಕ್ಷಣ ಇಡೀ ಸಮಗ್ರವಾದಂಥ ಮಾಹಿತಿ ಒಬ್ಬನ ಓದುಗನಿಗೆ ಯಾವುದೇ ಗೊಂದಲ ಇರತಕ್ಕಂಥ ಇಲ್ಲದೇ ರೀತಿಯಲ್ಲಿ ಓದುಗನಿಗೆ ಕೊಡುವಂಥ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೀವಿ.
ಹಾ ಸರ್. ಹಾ ಸರ್. ಹಾ ಸರ್. ಈಗ ಏನಂದ್ರೆ ಸರ್, ಈಗ ಒಬ್ಬ ಪತ್ರಕರ್ತರು ಅಂದಾಗ ಯಾವುದೇ ಒಂದು ಪಕ್ಷ, ಯಾವುದೇ ಒಂದು ಜಾತಿ, ಯಾವುದಕ್ಕೂ ಅವ್ರು ಅಂಟ್ಕೊಂಡಿರ್ಬಾರ್ದು. ಒಂದ್ ರೀತಿ ನೀರಿನ ಕಮಲದ ಹಾಗೆ ಅವ್ರೇನಂದ್ರೆ ಒಟ್ಟ ವಿಷಯಕ್ಕೆ ಮಾತ್ರ ಅಥವಾ ಒಂದು ಸಂದರ್ಭಕ್ಕೆ ನ್ಯಾಯ ಒದಗಿಸುವಂತ ಜವಾಬ್ದಾರಿ ಅವ್ರ ಮೇಲಿರುತ್ತೆ ಸರ್. ಆ ರೀತಿಯಲ್ಲಿ ನೀವು ನಿಮ್ಮನ್ನು ಉಳಿಸ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ನಿಮಗೆ ಈ ನ್ಯೂಸ್ ಮಾಡುವಾಗ ಏನೆಲ್ಲ ಸಾಕಷ್ಟು ಅನುಭವಗಳಾಗಿರ್ತವೆ ಸರ್. ಒಮ್ಮೆ ಪಾಸಿಟಿವ್ ಆಗಿನೂ ಬಂದಿರುತ್ತೆ, ಒಂದು ನೆಗೆಟಿವ್ ಆಗಿನೂ ಬಂದಿರ್ತದೆ. ಅಂತ ಸಂದರ್ಭಗಳಲ್ಲಿ ಹೇಗೆ ನೀವು ಮಾನಸಿಕ ಒಂದು ಸ್ಥಿಮಿತತೆಯನ್ನ ಉಳಿಸ್ಕೊಂಡು ಕೆಲಸ ನಿರ್ವಹಿಸ್ತೀರಿ ಸರ್ ನೀವು?
ನಾವು ಒಟ್ಟಾರೆ ಪತ್ರಿಕೋದ್ಯಮದಲ್ಲಿ ಪ್ರಾಮಾಣಿಕತೆಗೆ ಮೊದಲೇ ಆದ್ಯತೆ, ಸಮಸ್ಯೆಗಳಿಗೆ ಮೊದಲ ಆದ್ಯತೆ, ಅಭಿವೃದ್ಧಿ.
ಹಾ ಹಾ ಸರ್.
ನಾವು ಪತ್ರಿಕೋದ್ಯಮದಲ್ಲಿ ಮೊದಲಿಗೆ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಕ್ಕಂಥ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಪತ್ರಿಕೋದ್ಯಮದಲ್ಲಿ ಸಮಸ್ಯೆಗಳಿಗೆ ಆದ್ಯತೆ, ಆಮೇಲೆ ಜನಸಾಮಾನ್ಯರ ನೋವುಗಳಿಗೆ ಸ್ಪಂದಿಸಕ್ಕಂಥ ಕೆಲಸ, ಮತ್ತು ಜನರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು, ಮತ್ತು ಅಭಿವೃದ್ಧಿ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚು ನನ್ನಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು, ಆಮೇಲೆ ಎಜುಕೇಷನ್ ಸಂಬಂಧಪಟ್ಟಂಗೆ ಹೆಚ್ಚು ಆಸಕ್ತಿ. ಮತ್ತು ನಾವು ಈ ಸಮಸ್ಯೆಗಳಿರ್ಬೋದು, ಯಾವುದೇ ಒಂದು ಸುದ್ದಿಯನ್ನು ಮಾಡಿದಾಗ ಯಾವುದೇ ಒತ್ತಡ ಬಂದರೂ ಏನೇ ಬಂದ್ರೂ ಅದನ್ನು ನಿಭಾಯಿಸುವಂಥ ಶಕ್ತಿ ನಮ್ಗೆ ದೇವರು ಕೊಟ್ಟರು. ಮತ್ತು ನಾವು ಬರೆಯುವಂಥ ಸಂದರ್ಭದಲ್ಲಿ ಆದರೂ ನಾವು ಆ ಒಂದು ಗಟ್ಟಿತನ ಇಟ್ಟುಕೊಂಡು ನಾವು ಬರೆಯುವಂಥ ಪ್ರಯತ್ನವನ್ನು ಮಾಡ್ತೀವಿ.
ಹಾ ಸರ್.
ಯಾವುದೇ ಒತ್ತಡ ಬಂದ್ರೂ ಅದಕ್ಕೆ ಯಾವುದೇ ಕಾರಣಕ್ಕೆ ನಾವು ಹಿಂಜರಿಯುವಂಥ ಪ್ರಯತ್ನ, ಇದನ್ನು ಅದಕ್ಕೆ ಹಿಂಜರಿಯುವಂಥ ಇದನ್ನೇ ಇಲ್ಲ, ಮಾತೇ ಇಲ್ಲ.
ಹಾ
ಒಟ್ಟಾರೆ ಆ ಸುದ್ದಿ ಮೂಲಕ ಆ ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಪ್ರಾಮಾಣಿಕ ಈಗೂ ಮಾಡ್ತಾ ಇದ್ದೀವಿ. ನಾನು ಮುಂದಾದ್ರೂ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ.
ಹಾ ಸರ್, ಯಾಕಂದ್ರೆ ಖಡ್ಗ ಹಿಡಿದೋ ಅಥವಾ ಬಂದೂಕ್ ಹಿಡಿದೋ ಹೋದವರಿಗೆ ಮಾತ್ರ ಸಮಸ್ಯೆಗಳು ಅಂತಲ್ಲ ಅಥವಾ ವಿರೋಧಿಗಳಂತಲ್ಲ. ಈ ಲೇಖನಿನೂ ಕೂಡ ಒಂದು ಖಡ್ಗಾನೆ, ಪರೋಕ್ಷವಾಗಿ ಒಂದು ಖಡ್ಗಾನೆ. ಎಷ್ಟೋ ಈಗ ತಸ್ಲಿಮಾ ನಸ್ರಿನ್ ಅಂತವರಾಗಿರ್ಬೋದು, ಎಂ ಎಂ ಕಲಬುರ್ಗಿ ಅಂತವರಾಗಿರ್ಬೋದು, ಆಮೇಲೆ ಗಿರೀಶ್ ಕಾರ್ನಾಡ್ ಅವ್ರಿಗೂ ಕೂಡ ಕೆಲವೊಂದು ಸಾರಿ ಹಲ್ಲೆ ನಡೆಯುವಂತಹ ದೂರುಗಳು ಬಂದಿರತಕ್ಕಂಥದ್ದು. ಹೀಗಾಗಿ ಒಂದು ಪತ್ರಿಕಾ ಮಾಧ್ಯಮ ಅಥವಾ ಲೇಖನಿನೂ ಕೂಡ ಒಂದು ರೀತಿಯಲ್ಲಿ ಸ್ವಲ್ಪ ಅಪಾಯದ ಇದನ್ನ ಸಾಹಸಕ್ಕೆ ಕೈ ಹಾಕಿದಂಥದ್ದು. ಓಕೆ, ಹಾಗಾಗಿ ನೀವು ಅಂತಹ ಒಂದು ಫೀಲ್ಡ್ ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರಿ ಸರ್. ಇನ್ನೊಂದು ಪ್ರಶ್ನೆ ಏನಂದ್ರೆ, ಇವತ್ತು ಮೊಬೈಲ್ಗಳು ಬಂದಿದ್ದಾವೆ, ಮೀಡಿಯಾಗಳು ಬಂದಿದ್ದಾವೆ, ಹಾಗಾಗಿ ಓದುಗರ ಸಂಖ್ಯೆ ಕಡಿಮೆ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಈ ಪತ್ರಿಕೆಯ ಬಗ್ಗೆ ಹೇಗೆ ಪ್ರತಿಕ್ರಿಯೆಗಳು ಬರ್ತಾ ಇದೆ ಓದುಗರ ಪತ್ರಿಕೆ?
ಈಗ ಓಕೆ ಓಕೆ ಓದುಗರ ಸಂಖ್ಯೆ ಯಾವುದೇ ಕಾರಣಕ್ಕೆ ಕಡಿಮೆ ಆಗಿಲ್ಲ ಮೇಡಮ್.
ಹಾಂ ಸರ್.
ಎಷ್ಟೋ ಟೆಕ್ನಾಲಜಿ ಮತ್ತು ಅನಿವಾರ್ಯ, ಆ ಕಾಲಕ್ಕೆ ತಕ್ಕಂಗೆ ಟೆಕ್ನಾಲಜಿ, ಆ ಕಾಲಕ್ಕೆ ತಕ್ಕಂಗೆ ಬದಲಾವಣೆ, ಆ ಕಾಲಕ್ಕೆ ತಕ್ಕಂಗೆ ನಾವು ಬದಲಾವಣೆ ಆಗಬೇಕು. ಅದು ಜಗತ್ತು ಬದಲಾವಣೆ ಆಗ್ತಾ ಇರುತ್ತೆ, ಇಲ್ಲಂತಿಲ್ಲ. ಅದು ಓಡ್ತಾ ಇರ್ಬೇಕು ಹಂಗೆ. ಮತ್ತು ಟೆಕ್ನಾಲಜಿ ಬಂದಾಗ ಅನಿವಾರ್ಯ, ಏನು ಮಾಡೋಕೆ. ನಾವು ಮೊದಲೆಲ್ಲನೂ ಏನೋ ಪ್ಯಾಕ್ಸ್ ಮಾಡ್ತಿದ್ವಿ, ಕೈಲಿ ಬರೀತಿದ್ವಿ, ಕೈಲಿ ಬರೋದನ್ನು ಜೆರಾಕ್ಸ್ ಮಾಡ್ತಿದ್ವಿ ಅಥವಾ ಅದನ್ನು ಪ್ಯಾಕ್ಸ್ ಮಾಡ್ತಿದ್ವಿ, ಅದನ್ನು ಪತ್ರಿಕಾ ಆಫೀಸಿಗೆ ಕಳಿಸ್ತಿದ್ವಿ, ಅಲ್ಲಿ ಅದನ್ನು ಇನ್ನೊಬ್ರು ಟೈಪ್ ಮಾಡ್ತಾರೆ, ಆ ಥರ ವ್ಯವಸ್ಥೆಗಳಿತ್ತು. ಈಗ ಎಲ್ಲ ಟೆಕ್ನಾಲಜಿ ಇರೋದ್ರಿಂದ ನಾವು ಇಲ್ಲೇ ಟೈಪ್ ಮಾಡಿ ನೇರವಾಗಿ ಆಫೀಸಿಗೆ ಕಳಿಸುವಂಥ ವ್ಯವಸ್ಥೆ ಇದೆ. ಅದನ್ನೆಲ್ಲನೂ ನಾವು ಬದಲಾವಣೆ ಮಾಡ್ಕೊಂಡು, ಆಮೇಲೆ ಆ ಪತ್ರಿಕೆಗೆ ತನ್ನದೇ ಆದಂಥ ಓದುಗರ ಒಂದು ವರ್ಗ ಇದೆ, ತನ್ನದೇ ಆದ ಆ ಪತ್ರಿಕೆಯನ್ನು ಬೆಳೆಸ್ಬೇಕಂತಕ್ಕಂಥ ಆಸೆ ಇದೆ.
ಹಾಂ ಸರ್.
ಆಮೇಲೆ ಕೆಲವರು ಓದಲೇಬೇಕು, ನಾವು ಎಷ್ಟೋ TV ನೋಡ್ರೆ, ಎಷ್ಟೋ ವೆಬ್ಸೈಟ್ ನೋಡ್ರೂ ಪತ್ರಿಕೆ ಒಂದ್ಸಲ ಕಣ್ಣು ಆಡಿಸ್ಬೇಕನ್ನುವಂಥ ಒಂದು ವರ್ಗ ಈಗಾದ್ರೂ ಇದೆ ಮೇಡಮ್.
ಹಾಂ ಸರ್.
ಆ ಪತ್ರಿಕೆಯನ್ನು ಅವ್ರು ಓದಿದಾಗ ನನಗೆ ಊಟ ಸರಿಯಾಗತ್ತ ಅಥವಾ ನಿದ್ದೆ ಸರಿಯಾಗತ್ತ, ಆ ಪತ್ರಿಕೆಯನ್ನು ಓದಿದಾಗ ನನಗೆ ಖುಷಿ ಆಗತ್ತೆ.
ಹಾಂ, ಟೀ ಜೊತೆಗೆ, ಮೊದಲಿಗೆ ಟೀ ಜೊತೆಗೆ ನಮ್ಮ ಪತ್ರ.
ಟೀ ಕುಡಿದ ತಕ್ಷಣ ಟೀ ಪೇಪರ್ ಓದಬೇಕನ್ನುವಂಥ ಮನಸ್ಥಿತಿ ಅವ್ರು ಈಗಾದ್ರೂ ಇದೆ ರೀ ಮೇಡಮ್.
ಹಾಂ ಹಾಂ ಸರ್.
ಆ ಕಾರಣದಿಂದ ಎಷ್ಟೋ ಟೆಕ್ನಾಲಜಿ ಮುಂದೆ ಬೆಳೆದ್ರೂ ಸಹಿತ ಓದುಗರು ತನ್ನದೇ ಅಂತ ಓದಿಗೆ ಮುದ್ರಣ ಮಾಧ್ಯಮಕ್ಕೆ ಯಾವಾಗಲೂ ಒಂದು ಅವಕಾಶಗಳಿದೆ. ಮತ್ತು ಆ ಮುದ್ರಣ ಮಾಧ್ಯಮ ಬೆಳೆಸ್ತಕ್ಕಂಥ ಓದುಗರು ಸಾಕಷ್ಟು ಜನ ಇದ್ದಾರೆ.
ಓದುಗರ ಸರ್.
ಮತ್ತು
ಈಗ ನೀವು ಇದರಲ್ಲಿ ಎಷ್ಟು ವರ್ಷದ ಅನುಭವ ಇದೆ ನಿಮಗೆ ಪತ್ರಿಕಾ ಮಾಧ್ಯಮದಲ್ಲಿ?
ನಾನು ಸುಮಾರು ಒಂದು 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ ಮೇಡಮ್.
ಸರ್, ಈಗ 15 ವರ್ಷ ನೀವು ಸ್ಟಾರ್ಟಿಂಗ್ ಪತ್ರಿಕಾ ಮಾಧ್ಯಮಕ್ಕೆ ಬಂದದ್ದಕ್ಕೂ ಈಗಿನ ಪತ್ರಿಕಾ ಮಾಧ್ಯಮದ ಬರವಣಿಗೆಗಳಲ್ಲಿ ಅಥವಾ ವಿಚಾರಗಳಲ್ಲಿ ಏನಾದರೂ ಭಿನ್ನತೆ ಅಂತ ಅನ್ಸುತ್ತಾ ನಿಮಗ? ಏನಾದ್ರು ಈಗ ಕತೆ ಗೀತೆಗಳನ್ನೆಲ್ಲ ಓದ್ತೇವೆ, ಅವಾಗೆಲ್ಲ ಒಂದು ಕೂಡು ಕುಟುಂಬದ ಬಗ್ಗೆ ಆಗಿರ್ಬೋದು, ಒಂದು ನಿರುದ್ಯೋಗದ ಬಗ್ಗೆ ಆಗಿರ್ಬೋದು, ಈ ಥರದಲ್ಲೆಲ್ಲ ನೋಡ್ತಿದ್ವಿ.
ಎಸ್.
ಈಗ ಹಂಗಲ್ಲ, ಸ್ವಲ್ಪ ಟೆಕ್ನಿಕಲ್ ಫೀಲ್ಡು ಈ ಥರದಲ್ಲಿ ಜಾಸ್ತಿ ಕಂಡು ಬರ್ತಕ್ಕಂಥದ್ದನ್ನು ನೋಡ್ತೇವೆ.
ಬರವಣಿಗೆ ಅಂತಕ್ಕಂಥದ್ದು ಒಂದು ಆರ್ಟ್ ಮೇಡಮ್. ನಾವು ಹೆಂಗೆ ಬರಿತೀವಿ ಮತ್ತು ನಮ್ಮ ಬರವಣಿಗೆ ಇಡೀ ಸೊಸೈಟಿಯನ್ನು ಬದಲು ಮಾಡ್ತಕ್ಕಂಥದ್ದಿದೆ, ಅದನ್ನು ಸೊಸೈಟಿಯನ್ನು ತಿರುಗಿಸತಕ್ಕಂಥದ್ದಿದೆ.
ಹಾಂ ಸರ್. ಹಾಂ ಸರ್.
ನಮ್ಮ ಬರವಣಿಗೆಯಲ್ಲಿ ಯಾವಾಗಲೂ ಪ್ರಾಮಾಣಿಕತೆ ಇರಬೇಕು.
ಹ್ಞೂ.
ನಾವು ಏನೇ ಬರೆದ್ರೂ ಜನರಿಗಾಗಿ, ಜನರಿಗೋಸ್ಕರ ಮತ್ತು ಜನಸಾಮಾನ್ಯರಿಗಾಗಿ ಬರೀ ಅಂತಕ್ಕಂಥದ್ದು. ಯಾವುದೇ ಯಾರಿಗೆ ಯಾರನ್ನ ಓಲೈಕೆಗಾಗಿ, ಯಾವುದೇ ಒಂದು ಪಕ್ಷ ಇರ್ಬೋದು, ಯಾವುದೇ ಒಬ್ಬ ವ್ಯಕ್ತಿಯ ಓಲೈಕೆಗಾಗಿ ನಮ್ಮ ಬರವಣಿಗೆ ಆಗಬಾರ್ದು. ನಾವು ಜನಸಾಮಾನ್ಯರಿಗಾಗಿ ಮತ್ತು ಜನರಿಗಾಗಿ ನಮ್ಮ ಬರವಣಿಗೆ ಇರಬೇಕು. ಒಂದು ಪಕ್ಷ ಅಥವಾ ಒಬ್ಬ ವ್ಯಕ್ತಿ, ಒಬ್ಬ ಒಂದು ಕಂಪನಿ ಪರವಾಗಿ ನಾವು ಯಾವಾಗಲೂ ನಿಲ್ಲಬಾರ್ದು, ನಿಲ್ಲಿಕ್ಕೂ ಹೋಗಬಾರ್ದು. ನಾನೊಬ್ಬ ಪ್ರಾಮಾಣಿಕವಾದ ಪತ್ರಕರ್ತ ಆಗಬೇಕು ಅಂತಂದ್ರೆ ನಾವು ನಮ್ಮ ಬರವಣಿಗೆಯಲ್ಲಿ ಜನರಿಗೆ ಒಳ್ಳೆಯದನ್ನು ಕೊಡ್ತಕ್ಕಂಥ, ಜನರಿಗೆ ಅವೇರ್ನೆಸ್ ಮಾಡ್ತಕ್ಕಂಥ, ಜನರನ್ನ ಬೆಳೆಸ್ತಕ್ಕಂಥ, ಜನರನ್ನ ಪ್ರಶ್ನೆ ಮಾಡ್ತಕ್ಕಂಥ ಗುಣಗಳನ್ನು ಬೆಳೆಸುವಂಥ ಬರವಣಿಗೆನೇ ಇರಬೇಕು.
ಹ್ಞೂ.
ನಮ್ಮ ಬರವಣಿಗೆ ಇನ್ನೊಬ್ಬರ ಏಳಿಗಾಗಿ ಅಥವಾ ಇನ್ನೊಬ್ಬರನ್ನ ಹೊಗಳೋಕ್ಕಾಗಿ ದಯವಿಟ್ಟು ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ಮುಂದೆ ಬರ್ತಕ್ಕಂಥ ಪತ್ರಕರ್ತರು, ಈಗ ಬರ್ತಕ್ಕಂಥ ಪತ್ರಕರ್ತರು ಸಹಿತ ನಮ್ಮ ಬರವಣಿಗೆ ಜನರಿಗೆ ಉಪಯೋಗ ಆಗಬೇಕು. ಇನ್ನೊಬ್ಬರನ್ನ ಓಲೈಕೆ, ಇನ್ನೊಬ್ಬರನ್ನ ಯಾರನ್ನೋ ನಾವು ಮೇಲೆ ಏಳಿಸ್ಲಿಕ್ಕೆ ಅಥವಾ ಬೀಳಿಸ್ಲಿಕ್ಕೆ ದಯವಿಟ್ಟು ಅದಕ್ಕೆ ಅದನ್ನ ಹೋಗ್ಲಿಕ್ಕೆ ಮಾಡಬಾರ್ದು. ನಮ್ಮ ಬರವಣಿಗೆಯನ್ನು ಇನ್ನೊಬ್ಬರಿಗೆ ಅದನ್ನು ಇದು ಮಾಡಲಿಕ್ಕೆ ಹೋಗ್ಬಾರ್ದು. ದಯವಿಟ್ಟು ನಮ್ಮ ಬರವಣಿಗೆಗೆ ಯಾವಾಗಲೂ ಗಟ್ಟಿತನ ಇರಬೇಕು, ಒಳ್ಳೆಯದನ್ನು ಬಯಸಬೇಕು ಮತ್ತು ಒಳ್ಳೆಯ ಮೆಸೇಜನ್ನು ಕೊಡ್ತಕ್ಕಂಥದ್ದು ಮತ್ತು ಜನರಿಗಾಗಿ ನಮ್ಮ ಒಟ್ಟಾರೆ ಬರವಣಿಗೆ ಇರಬೇಕು ಅಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹಾಂ ಈಗ ನೀವು ಬೆಂಗಳೂರನ್ನು ನೋಡಿದ್ದೀರಿ, ಆ ವಾತಾವರಣ, ಅಲ್ಲಿಯ ಮನಸ್ಥಿತಿಗಳು, ಅಲ್ಲಿಯ ಬದುಕಿನ ಇದು, ಆಮೇಲೆ ಬೆಳಗುಂದು ಹುಟ್ಟಿ ಬೆಳೆದು ಅಲ್ಲೇ ಇರೋದ್ರಿಂದ ಅಲ್ಲಿದನ್ನು ನೋಡಿದ್ದೀರಿ ಸರ್. ಈಗ ಬಳ್ಳಾರಿದನ್ನು ನೋಡ್ತಾ ಇದ್ದೀರಿ. ಇಲ್ಲಿ ಸುದ್ದಿಗಳಿಗೂ ಅಲ್ಲಿಯ ಸುದ್ದಿಗಳಿಗೂ ಏನಾದ್ರೂ ನಿಮಗೆ ಸ್ವಲ್ಪ ಭಿನ್ನ ಅಂತ ಅನ್ಸುತ್ತಾ?
ಸುದ್ದಿಯೊಳಗೆ ಏನು ವ್ಯತ್ಯಾಸ ಏನಿಲ್ಲ ಮೇಡಮ್, ಎಲೆಕ್ಟ್ರಾನಿಕ್.
ಹಾ ಸರ್, ಸುದ್ದಿ ಮೀನ್ಸ್ ಸರ್ ಇಲ್ಲಿಯ ಬದುಕು, ಇಲ್ಲಿಯ ವಾತಾವರಣ, ಇಲ್ಲಿಯ ಶೈಕ್ಷಣಿಕ, ಇಲ್ಲಿಯ ಉದ್ಯೋಗ, ಮತ್ತೆ ಇಲ್ಲಿಯ ಬರ ಪೀಡಿತ ಪ್ರದೇಶ ಈ ಕಡೆ ಎಲ್ಲ, ಹಂಗಾಗಿ ಆ ತರದಲ್ಲಿ ಸರ್.
ಎಸ್ ಎಸ್ ಹಾಂ ಹ್ಞೂ ಹ್ಞೂ ಅದೇ ಇಲ್ಲಿ ಆ ಎಲ್ಲ ಕಡೆನೂ ಶ್ರಮಜೀವಿಗಳು ಇದ್ದೇ ಇರ್ತಾರೆ, ಇಲ್ಲ ಅಂತಿಲ್ಲ.
ಹಾ ಸರ್.
ಅವ್ರದೇ ಆದಂಥ ಬದುಕು, ಅವ್ರದೇ ಅಂತ ಲೈಫ್ ಸ್ಟೈಲು, ಅವ್ರದೇ ಅಂತ ಇರುತ್ತೆ.
ಹಾ ಸರ್.
ಬಟ್ ನಮ್ಮ ಪತ್ರಿಕೋದ್ಯಮದಲ್ಲಿ ಬರವಣಿಗೆ ಒಂದೊಂದು ಅವರ ಭಾಷೆ ಆ ರೀತಿ ಇರ್ಬೋದು, ಇಲ್ಲ ಅಂತಿಲ್ಲ.
ಹಾ ಸರ್.
ಬಟ್ ಬರವಣಿಗೆ ಸ್ಟೈಲು ನಾವು ಹೇಳ್ತಕ್ಕಂಥ ರೀತಿ ಒಂದೇ ಇರುತ್ತೆ.
ಅಲ್ಲ ಸರ್, ಈಗ ನಾನೇನು ಹೇಳ್ತೇನೆ ಅಂದ್ರೆ ಶೈಕ್ಷಣಿಕ ವ್ಯವಸ್ಥೆಗಳು ಈ ಭಾಗದಲ್ಲಿ ಇನ್ನೂ ಏನಿದಾಗಬೇಕು ಆ ಥರ.
ಆಮೇಲೆ ನಾನು ಬೆಂಗಳೂರು ಇನ್ನಷ್ಟು ಡೆವಲಪ್ಮೆಂಟ್ ಆದ್ರೆ ಅನುಕೂಲ.
ಆ ಥರ. ಆಮೇಲೆ ಉದ್ಯೋಗದ ಅವಕಾಶಗಳು, ಯಾಕಂದ್ರೆ ಇಲ್ಲಿ ನೀರಾವರಿ ಭಾಗ ಈ ಭಾಗದಲ್ಲಿ ಕಡಿಮೆ ಇರೋದು, ವರ್ಷಕ್ಕೆ ಒಂದು ಬೆಳೆ ಬರ್ತಕ್ಕಂಥದ್ದು ಈ ಥರದಲ್ಲಿ.
ಹ್ಞೂ ಹೌದೌದು, ಭತ್ತ ಜಾಸ್ತಿ.
ಹಾ ಸರ್, ಈ ಥರದಲ್ಲಿ ಏನು ಅನ್ಸುತ್ತೆ ನಿಮಗೆ?
ಹೌದೌದು. ಇನ್ನಷ್ಟು ಬದಲಾವಣೆ ಆಗಬೇಕು.
ಈಗ ಆಮೇಲೆ 371 ಬಂದಿರತಕ್ಕಂಥದ್ದು, ಅದರ ಪರಿಣಾಮ ಅದನ್ನ ಜನರು ಎಷ್ಟರ ಮಟ್ಟಿಗೆ ಸರಿಯಾಗಿ ಬಳಸ್ಕೊಳ್ತಾ ಇದ್ದಾರೆ, ಅಥವಾ ಬರೀ ಮೀಸಲಾತಿಗೆ ಮಾತ್ರ, ಉದ್ಯೋಗದಲ್ಲಿ ಮೀಸಲಾತಿಗೆ ಮಾತ್ರ ಅಷ್ಟಷ್ಟೇ ಬಳಸ್ಕೊಳ್ತಾ ಇದ್ದಾರಾ?
ಮತ್ತು ಹಾಂ ಹಾಂ ಅದನ್ನು ದೈನಿಕ ಸೀಮಿತ
ಆ ಥರದಲ್ಲಿ ನೀವು ಯಾಕಂದ್ರೆ ಪತ್ರಿಕಾ ಮಾಧ್ಯಮದಲ್ಲಿರೋದ್ರೆ ಪ್ರತಿಯೊಂದು ಸಮಾಜದ ಇಂಚಿಂಚು ನಿಮಗೆ ಗೊತ್ತಿರುತ್ತೆ ಸರ್, ಹಾಗಾಗಿ ನಾನು ಕೇಳ್ತಾ ಇದ್ದೀನಿ.
ಆ ರೀತಿ. ಹ್ಞೂ ಹೌದು ಹೌದು, ಗೊತ್ತು. ಅದೇ ಅದು ಸರ್ಕಾರ ಅಂತೂ ಒಳ್ಳೆಯ ಯೋಜನೆಯನ್ನು ಮಾಡಿದೆ. ಅದನ್ನು ಸರಿಯಾಗಿ ಬಳಕೆ ಮಾಡ್ತಕ್ಕಂಥದ್ದು ಜನರ ಕೆಲಸ.
ಹಾ ಸರ್. ಹಾ ಸರ್.
ಅದನ್ನು ರೀಚ್ ಆಗ್ಬೇಕು. ಆಮೇಲೆ ಮೊದಲನೇದಾಗಿ ಯುವಕರಲ್ಲಿ ಅವೇರ್ನೆಸ್ ಬರಬೇಕು.
ಹಾ ಸರ್.
ಓ, ಇಂಥದ್ದೊಂದು ಯೋಜನೆ ಇದೆ, ಅದನ್ನು ಬಳಸ್ಕೋಬೇಕು.
ಹಾ ಸರ್.
ಆಮೇಲೆ ಯುವಕರು ಪ್ರಶ್ನೆ ಮಾಡ್ತಕ್ಕಂಥ ಗುಣ ಇರಬೇಕು. ಆಮೇಲೆ ಕೇಳಬೇಕು, ಕೇಳ್ತಾ ಇಲ್ಲ ಅವರು, ಏನೋ ಹೋಗಲಿ ಬಿಡಿ, ಆಗಲಿ ಬಿಡಿ ಅನ್ನುವಂಥ ಮನಸ್ಥಿತಿಯಿಂದ ಹೊರಗೆ ಬರಬೇಕು.
ಹಾ ಸರ್. ಅದೇ ಸರ್. ಹಾ ಸರ್. ಈಗ ಏನಾಗೈತಿ ಗೊತ್ತಾ ಸರ್, ಶಿಕ್ಷಣದಲ್ಲಿ 371, ಉದ್ಯೋಗದಲ್ಲಿ 371, ಅಷ್ಟಕ್ಕೆ ಮಾತ್ರ ನಾವು ಅದನ್ನು ಬಳಸ್ಕೊಳ್ತಾ ಇದ್ದೇವೇನೋ ಅಂತ ಅನಿಸ್ತದೆ.
ಹ್ಞೂ ಹ್ಞೂ ಸೀಮಿತ. ಹೌದು,
ಅದ್ರ ಪಕ್ಕಾ ರೂಪರೇಷೆಗಳೇ ನಮಗೆ ರೀಚ್ ಮಾಡಕ್ ಆಗ್ತಾ ಇಲ್ಲ ಸರ್, ಆಗ್ತಾ ಇಲ್ಲ.
ರೀಚ್ ಆಗ್ತಾ ಇಲ್ಲ. ಅದನ್ನ ಯುವಕರು ಅದನ್ನ ಅರ್ಥ ಮಾಡ್ಕೋಬೇಕು.
ಅದು ಏನಿದಾವೆ ಅದ್ರ ಬೆನಿಫಿಟ್ಸ್ಗಳು ತಿಳ್ಕೊಬೇಕು.
ಮತ್ತು ಅದನ್ನ ತಿಳ್ಕೊಬೇಕು. ತಿಳ್ಕೊಳ್ಳೋಂಥ ಅದನ್ನ ಫುಲ್ಫಿಲ್ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋಂಥ ಕೆಲಸವನ್ನು ಮಾಡಬೇಕು.
ಹಾ ಸರ್, ಅದು ಆಗ್ಬೇಕು ಸರ್.
ಹೌದು.
ಆಮೇಲೆ ಈಗ ಪತ್ರಿಕಾ ಮಾಧ್ಯಮದ ಈಗ ಯುವಕರಿಗೆ ಅಥವಾ ಮುಂದಿನ ಪೀಳಿಗೆಗೆ ರೀಚ್ ಆಗೋದಕ್ಕೆ ಏನೆಲ್ಲ ಯೋಜನೆಗಳನ್ನೇನಾದ್ರೂ ಹಾಕೊಂಡ್ರು ಅಂತದ್ದು, ಅಥವಾ ಏನ್ ಪ್ರಯತ್ನಗಳು ನಡೆದಿದ್ದಾವೆ ಸರ್?
ಹ್ಞೂ
ಈಗ ಅದು ಬರೇ ಇಂಜಿನಿಯರ್ ಆಗೋದು, ಡಾಕ್ಟರ್ ಆಗೋದು, ಈ ತರ ಮಾತ್ರ ಪೇರೆಂಟ್ಸ್ ತಲೆಗಳಲ್ಲಿ ಇರ್ತಕ್ಕಂಥದ್ದು, ಇಲ್ಲ ಶಿಕ್ಷಕರಾಗೋದು, D.Ed B.Ed ಈ ತರದಲ್ಲಿ ಮಾತ್ರ ಆಗ್ತಕ್ಕಂಥದ್ದು, ITI ಜಾಸ್ತಿ ಅಂದ್ರೆ ITI ಆಗೋದು ಈ ತರದಲ್ಲಿದೆ.
ಎಸ್ ಎಸ್ ಹೌದು. ಹ್ಞೂ ಹ್ಞೂ ಹೌದು ಹೌದು ಹೌದು.
ಈ ತರನು ಕೂಡ ಪತ್ರಿಕಾ ಮಾಧ್ಯಮ ಒಂದಿದೆ, ಹೌದಾ?
ಹ್ಞೂ
ಅದಕ್ಕೆ ಅದರದೇ ಆದಂಥ ಶೈಕ್ಷಣಿಕ ವ್ಯವಸ್ಥೆ ಇದೆ. ಅದನ್ನ ವಿದ್ಯಾರ್ಥಿಗಳು ಅಥವಾ ಯುವ ಪೀಳಿಗೆ ಹೇಗೆ ಬಳಸ್ಕೊಳ್ಬೇಕು ಅನ್ನೋದಕ್ಕೆ ಯಾವ ತರದಲ್ಲಿ ಸರ್?
ಎಸ್
ಈಗ ಡಿಗ್ರಿ ಕಾಲೇಜ್ಗಳಲ್ಲಿ ಅದರದ್ದೊಂದು ಕೋರ್ಸ್ ಆ ಥರ ಸ್ವಲ್ಪ ಹೇಳಿ ಸರ್.
ಹಾಂ ಹ್ಞೂ ಈಗ ಪತ್ರಿಕೋದ್ಯಮ ಅಂತಕ್ಕಂಥದ್ದು ಮೊದಲ ಇದಕ್ಕೆ ಹಿಂಗ ಪತ್ರಿಕೋದ್ಯಮ ಅಂತಕ್ಕಂಥ ಒಂದು ಸಿಸ್ಟಮೆಟಿಕ್ ವೇ ಇರಲಿಲ್ಲ ಮೇಡಮ್.
ಹಾ ಸರ್.
ಯಾರೋ ಒಬ್ಬರು ಬರೀತಾರ, ಬರವಣಿಗೆ ಇದೆ, ನಾವು ಓದ್ತಾರ, ಅವರಷ್ಟ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ವ್ಯವಸ್ಥೆ.
ಹಾಂ ಸರ್. ಹಂಪಿ ವಿಶ್ವವಿದ್ಯಾಲಯದಲ್ಲೂ ಇದೆ ಸರ್ ಪತ್ರಿಕೋದ್ಯಮ.
ಹೌದೌದು, ಬರುತ್ತೆ. ಯಾರು ಬರೀತಾರೆ, ಯಾರು ಚೆನ್ನಾಗಿ ಓದ್ತಾರ, ಚೆನ್ನಾಗಿ ಬರೀತಾರ, ಹವ್ಯಾಸವಾಗಿ ಹವ್ಯಾಸ ಪತ್ರಕರ್ತರಾಗಿ ತಾವೇ ವಾಲಂಟಿಯರ್ ಆಗಿ ಮಾಡ್ತಿದ್ದಾರೆ.
ಹಾಂ, ಹವ್ಯಾಸವಾಗಿ. ಹಾಂ ಹಾಂ ಸರ್.
ಮೊದಲೆಲ್ಲ ಹೆಂಗಿತ್ತು, ಸಮಾಜಕ್ಕಾಗಿ ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಸಮಾಜದ ಒಂದು ಇದನ್ನೇನೋ ಸೋಷಿಯಲ್ ವರ್ಕ್ ಅಂತ ಹೇಳಿ ಮಾಡ್ತಾ ಇದ್ರು.
ಹಾಂ ಸರ್. ಹಾಂ ಸರ್.
ಈಗ ಪತ್ರಿಕೋದ್ಯಮ ಸಾಕಷ್ಟು ಬದಲಾವಣೆ ಆಗಿದೆ. ಆಮೇಲೆ ಈಗ ತನ್ನದೇ ಆದಂಥ ಒಂದು ಕೋರ್ಸ್ಗಳನ್ನು ಮಾಡ್ತಾ ಇದೆ. ಡಿಗ್ರಿಯಲ್ಲಿ ಕೋರ್ಸ್ ಇದೆ, PGಯಲ್ಲಿ ಕೋರ್ಸ್ ಇದೆ, ಡಿಪ್ಲೊಮಾ ಕೋರ್ಸ್, ಎಲ್ಲ ಯೂನಿವರ್ಸಿಟಿಯಲ್ಲಿ PG ಅಂತ ಹೇಳಿ 2 ವರ್ಷ ಕೋರ್ಸ್ ಇದೆ.
ಹಾಂ ಸರ್. ಹಾಂ ಹಾಂ ಸರ್.
ಆಮೇಲೆ ಅದ್ರ ಜೊತೆ ಡಿಗ್ರಿಯಲ್ಲಿ 3 ವರ್ಷ ಕೋರ್ಸ್ ಇದೆ. ಆಮೇಲೆ ಡಿಪ್ಲೊಮಾ ಕೋರ್ಸ್ಗಳಿದೆ, ಸರ್ಟಿಫಿಕೇಟ್ ಕೋರ್ಸ್ಗಳಿದೆ, ಸಾಕಷ್ಟು ಅವಕಾಶಗಳಿದೆ.
ಹಾಂ ಸರ್.
ಆದರೆ ವಿದ್ಯಾರ್ಥಿಗಳು ಅದನ್ನು ಬಳಸ್ಕೋಬೇಕು. ಆಮೇಲೆ ವಿದ್ಯಾರ್ಥಿಗಳಲ್ಲಿ ಏನಿದೆ, ಕೀಳರಿಮೆ ಇದೆ.
ಹಾಂ ಸರ್.
ಆಮೇಲೆ ಅವರಲ್ಲಿ ನಾನು ಏನೋ ಅವರಲ್ಲಿ ಒಂದು ಯಾವುದೋ ಒಂದು ಕನಸಿಲ್ಲ, ಯಾವುದೇ ಒಂದು ಕನಸನ್ನು ಇಟ್ಕೊಂಡು ನಾನು ಪತ್ರಿಕೋದ್ಯಮ ಹಿಂಗೆ ಮಾಡ್ಬೇಕಂತಕ್ಕಂಥ ಒಂದು ಗುರಿ, ಒಂದು ಏಮ್ ಇಟ್ಕೊಂಡು ಅವ್ರು ಬರ್ತಾ ಇಲ್ಲ.
ಹಾಂ ಸರ್. ಈಗ ಅವ್ರೇನು ಸರ್, ಮುಂದೆ ಅದು ನಮಗೇನು ಭವಿಷ್ಯ, ಏನು ಜಾಬ್ ಕೊಡ್ತೈತಿ, ಆ ಥರ ಸರ್.
ಅದೊಂದು
ಎಲ್ಲವೂ ಈಗ ನಾವು ಏನು ಮಾಡ್ತೇವೆ ಅಂದ್ರೆ, ಇದನ್ನು ಓದಿದ್ರೆ ಏನು ಜಾಬ್ ಐತಿ, ಈ ಥರದಲ್ಲಿ ಹಂಗೆ ಆ ಥರನೂ ಕೂಡ ನೀರು ಇದನ್ನ ಮಾಡ್ತಾರೆ.
Okay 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 yes yes okay okay. ಈ ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಅವಕಾಶಗಳಿದೆ ಮೇಡಮ್, ಸಾಕಷ್ಟು ಹಲವಾರು ಅವಕಾಶಗಳಿದೆ.
ಹಾಂ ಸರ್. ಅದೇ ಅದು ತಲುಪ್ತಾ ಇಲ್ಲ ಯುವ ಪೀಳಿಗೆಗೆ.
ಆದ್ರೆ ಅದನ್ನು ನಾವು ಬೆಳೆಸ್ಕೊಳ್ಳುವಂಥ ರೀತಿ ಇಂಪಾರ್ಟೆಂಟ್.
ಹಾಂ
ನಾವು ಪತ್ರಕರ್ತರಾಗಿ ಕೆಲಸ, ಒಬ್ಬ ಹೆಸರಿಗಷ್ಟ ಪತ್ರಕರ್ತ ಇರ್ಬೋದು, ಅದರಲ್ಲಿ ಸಾಕಷ್ಟು ಸಬ್ ಕೆಲಸಗಳಿದೆ.
ಹ್ಞೂ ಹ್ಞೂ
TV, ಈಗ ಇಲೆಕ್ಟ್ರಾನ್ ಮಾಧ್ಯಮ ಇದೆ, ಮುದ್ರಣ ಮಾಧ್ಯಮ ಇದೆ, ಸೋಷಿಯಲ್ ಮೀಡಿಯಾ ಇದೆ, ವೆಬ್ಸೈಟ್ ಇದೆ, ಸಾಕಷ್ಟು ಅವಕಾಶಗಳಿದೆ.
ಹ್ಞೂ
ಆದ್ರೆ ಆ ವಿದ್ಯಾರ್ಥಿಗಳು ಅದನ್ನು ಬಳಸ್ಕೊಳ್ಳುವಂಥ ರೀತಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಹಾಂ ಸರ್.
ವಿದ್ಯಾರ್ಥಿಗಳಲ್ಲಿ ಕಲಿಬೇಕು, ನಾನು ಮುಂದೆ ಬರಬೇಕು, ನಾನು ಬೆಳೆಸ್ಕೋಬೇಕು ಅನ್ನುವಂಥದ್ದು ಅವರು ಅದನ್ನು ರೂಢಿಸ್ಕೋಬೇಕು.
ಹ್ಞೂ
ಮತ್ತು ಹೆಚ್ಚು ಓದುವಂಥ ಅವಕಾಶಗಳು ಮಾಡುವ. ಆಮೇಲೆ ಪತ್ರಕರ್ತರಾಗಿ ಬರೀ ನಾವು ಪತ್ರಕರ್ತರಾಗಿರ್ಬೇಕಾಗಿ ಅಂತ ಇಲ್ಲ, ಪತ್ರಕರ್ತನೂ ಆಗ್ಬೋದು, ವರದಿಗಾರನೂ ಆಗ್ಬೋದು, ಉಪಸಂಪಾದಕ ಆಗ್ಬೋದು, ಡಿಸೈನರ್ ಆಗ್ಬೋದು. ಆಮೇಲೆ ಇಲೆಕ್ಟ್ರಾನ್ ಮೀಡಿಯಾದಾಗ ಹೋದ್ರೆ ಸಾಕಷ್ಟು ಪ್ರೊಡಕ್ಷನ್ ಹೌಸ್ ಅಂತ ಬರುತ್ತೆ. ಆಮೇಲೆ ಅಲ್ಲಿ ಕಾಪಿ ಎಡಿಟರು, ಬುಲೆಟಿನ್ ಪ್ರೊಡ್ಯೂಸರು, ಆಮೇಲೆ ಆ್ಯಂಕರು, ಆಮೇಲೆ ಸಾಕಷ್ಟು, ಆಮೇಲೆ ಗ್ರಾಫಿಕ್ ಡಿಸೈನರು, ಈ ಥರ ಇಲೆಕ್ಟ್ರಾನ್ ಮೀಡಿಯಾದಲ್ಲೂ ಸಾಕಷ್ಟು ಅವಕಾಶ ಇದೆ.
ಹಾಂ ಸರ್.
ಆಮೇಲೆ ನ್ಯೂಸ್ ರೀಡರ್ ಆಗ್ಬೋದು ಅವರು, ಈ ಥರ ಬುಲೆಟಿನ್, ಆಮೇಲೆ ಇನ್ಪುಟ್ ಔಟ್ಪುಟ್, ಈ ಥರ ಇಲೆಕ್ಟ್ರಾನ್ ಮಾಧ್ಯಮದಲ್ಲೂ ಸಾಕಷ್ಟಿದೆ.
ಹಾಂ ಹಾಂ ಸರ್. ಹಾಂ
ಆಮೇಲೆ ಮುದ್ರಣ ಮಾಧ್ಯಮದಲ್ಲಿ ನಾವು ಬರೇ ಒಬ್ಬ ರಿಪೋರ್ಟರ್ ಅಷ್ಟ ಅಂತಲ್ಲ, ಒಬ್ಬ ರಿಪೋರ್ಟರ್ನೂ ಆಗ್ಬೋದು, ಅದ್ರ ಜೊತೆ ಉಪಸಂಪಾದಕ ಆಗ್ಬೋದು, ಆಮೇಲೆ PRO ಆಗ್ಬೋದು, ಆಮೇಲೆ ಡಿಸೈನರ್ ಆಗ್ಬೋದು, ಬೇರೆ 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 ಕೆಲಸವನ್ನು ನಾವು ನಿರ್ವಹಿಸುವಂಥ ಅವಕಾಶಗಳಿದೆ. ಆಮೇಲೆ ಮುಂದೆ ಎಕ್ಸ್ಪೀರಿಯನ್ಸ್ ಆದಂಗೆ ಆದಂಗೆ ಒಂದು ಪತ್ರಿಕೆಯ ಸಂಪಾದಕನೂ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅವಕಾಶಗಳು ಸಿಕ್ಕಾಗ ಅದನ್ನು ಇರುತ್ತೆ. ಸಾಕಷ್ಟು ವೈಡ್ ಆಗಿದೆ. ಆಮೇಲೆ ನೀವು ನನಗೆ ಇದು ಯಾವುದು ಬರೀದು ಬೇಡ ಅಥವಾ ಓದೋದು ಬೇಡ ಅಂದ್ರೆ ನೀವು ವೆಬ್ಸೈಟ್ಗಳು, ಸಾಕಷ್ಟು ವೆಬ್ಸೈಟ್ಗಳಿದೆ, ಅಲ್ಲಿನೂ ನಾವು ಕೆಲಸವನ್ನು ನಿರ್ವಹಿಸ್ಬೋದು.
ಹಾಂ
ತುಂಬ ಒಂದೊಂದು ಕಂಪ್ನಿ ಒಂದೊಂದು ರೀತಿ ಸಂಬಳವನ್ನು ಮಾಡುತ್ತೆ, ಸಂಬಳವನ್ನು ಕೊಡುತ್ತೆ. ಆ ರೀತಿ ಅವಕಾಶಗಳಿದೆ. ಆಮೇಲೆ ಸಾಕಷ್ಟು ಅವರಿಗೆ ಜ್ಞಾನ ಇದೆ, ಟ್ರಾನ್ಸ್ಲೇಷನ್ ಮಾಡ್ತಕ್ಕಂಥ ಕಲೆ ಇದೆ ಅಂದರೆ ನಾವು ಸಾಕಷ್ಟು ಭಾಷಾ ಜ್ಞಾನವನ್ನು ಬಳಸ್ಕೊಂಡ್ರೆ ಅದು ಇನ್ನೂ ಟ್ರಾನ್ಸ್ಲೇಷನ್ ಮಾಡ್ತಕ್ಕಂಥ ಕಲೆಯನ್ನು ಕಲ್ಕೋಬೇಕು.
ಹಾಂ
ಆಮೇಲೆ PRO ಆಗಿ ಕೆಲಸ ಮಾಡ್ಬೋದು.
ಹಾಂ
ಇಷ್ಟೆಲ್ಲ ನಮಗೆ ಇದೆಲ್ಲನೂ ಬರೀ ಪ್ರೈವೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋಂಥ ಕೊರಗು ಒಬ್ಬೊಬ್ಬರಲ್ಲಿ ಇರುತ್ತೆ. ನಾವು ವಾರ್ತಾ ಇಲಾಖೆ ಅಧಿಕಾರಿಯಾಗಿ ಕೆಲಸ ಮಾಡ್ಬೋದು, ಆಮೇಲೆ ಆಕಾಶವಾಣಿ ನ್ಯೂಸ್ ರೀಡರ್ ಆಗಿ ಕೆಲಸ ಮಾಡ್ಬೋದು.
ಹಾಂ ಹಾಂ ಸರ್.
ಆ ರೀತಿ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿಯೂ ಅವಕಾಶಗಳಿದೆ ಮತ್ತು ಈ ಸ್ಟೇಟ್ ಗೌರ್ಮೆಂಟ್ನಲ್ಲಿ ಸಾಕಷ್ಟು ಅವಕಾಶಗಳಿದೆ. ಅದನ್ನೆಲ್ಲನೂ ವಿದ್ಯಾರ್ಥಿಗಳು ಬಳಸ್ಕೊ. ಆಮೇಲೆ ಇದೆಲ್ಲನೂ ಮಾಡಿದಾಗ ನಾವು MA journalism ಆದ ತಕ್ಷಣ PhD net set ಮಾಡಿದಾಗ ನಾವು ಲೆಕ್ಚರರ್ ಆಗಿನೂ ಕೆಲಸ ಮಾಡ್ಬೋದು, ಆ ರೀತಿ ಇದೆ.
ಹಾಂ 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 ಸರ್.
ಆಮೇಲೆ ಈಗ ಮಿನಿಸ್ಟರ್ಸ್ ಇರ್ತಾರೆ, ಅವ್ರಿಗೆ ನಾವು ಮೀಡಿಯಾ ಅಡ್ವೈಸರ್ ಆಗಿ ಕೆಲಸ ಮಾಡ್ಬೋದು.
ಹಾಂ ಹಾಂ ಹಾಂ
ಈಗ CM ಅವರ ಮಾಧ್ಯಮ ಸಲಹೆಗಾರ ಅಂತೇಳಿ ಕೆಲಸ ಮಾಡ್ಬೋದು. ಆಮೇಲೆ ಶಾಸಕರ ಮಾಧ್ಯಮ ಸಲಹೆಗಾರರಾಗಿ ಕೆಲಸ ಮಾಡ್ಬೋದು. ಇವೆಲ್ಲನೂ ಬೇಡಪ್ಪ, ನನಗೆ ಯಾವುದೂ ಅಗತ್ಯ ಇಲ್ಲ, ಒಂದು PRO agency ಅಂತ ಮಾಡಿಕೊಂಡು ಅದ್ರ ಮುಖಾಂತರ ನಾವು ಕೆಲಸವನ್ನು ನಿರ್ವಹಿಸ್ಬೋದು.
ಹಾಂ ಹಾಂ ಹ್ಮ್.
ಆಮೇಲೆ ನಮ್ಮದೇ ಆದಂಥ ಒಂದು ಓನ್ ಆಗಿ ಪತ್ರಿಕೆಯನ್ನು ಸ್ಟಾರ್ಟ್ ಮಾಡ್ಬೋದು, ಚಾನಲನ್ನು ಸ್ಟಾರ್ಟ್ ಮಾಡ್ಬೋದು.
ಪತ್ರಿಕೆ. ಈಗ ಅಗ್ನಿ ಶ್ರೀಧರ್, ಲಂಕೇಶ್, ರವಿ ಬೆಳಗೆರೆ ಎಷ್ಟೆಲ್ಲ ಹೆಸರು ಮಾಡಿದ್ರು ಸರ್.
ಆ ರೀತಿ ಅವ್ರದ್ದೇ ಆದಂತಹ. ಹಾಂ, ಪ್ರಥಾಂಶ.
ಆಮೇಲೆ ಪ್ರತಾಪ್ ಸಿಂಹ ಅವರು ಇವ್ರಿಗೆ CM ಅವ್ರಿಗೆಲ್ಲ ಇದಾಗಿನೂ ಕೂಡ ಇದನ್ನ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹೌದು. ಹ್ಞೂ
ಆಮೇಲೆ ಈಗ ಸಮಾಜ ತುಂಬಾ ಗೌರವ ಕೊಡ್ತೈತೆ. ಆಮೇಲೆ ಪತ್ರಿಕೆಗೆ ಹೆದರುತ್ತೆ ಸರ್, ಯಾರು ಹೆದರ್ಲಿಲ್ಲ ಅಂದ್ರೂ ಪತ್ರಿಕೆಗೆ ಹೆದರುತ್ತೆ.
ಗೌರವ. ಹ್ಞೂ
ಇವತ್ತೇನಾದ್ರೂ ಕಾರ್ಯಕ್ರಮ ಐತೆ ಅಂದಾಗ ಅವ್ರಿಗೆ ಒಂದು ಸಪರೇಟ್ ಆದಂತ ಜಾಗ, ಪ್ರೆಸ್ ಅಂತ ಹೇಳಿ ಅವ್ರಿಗೆ ಒಂದು ಸಪರೇಟ್ ಆದಂತ ಜಾಗ, ಅವ್ರಿಗೆ ಇದ್ದಲ್ಲಿಗೆ ಉಪಹಾರ, ನೀರಿನ ವ್ಯವಸ್ಥೆ, ಆಮೇಲೆ ಅವ್ರ ಗಾಡಿ ಮೇಲೆ ಪ್ರೆಸ್ ಅಂತ ಹಾಕೊಂಡಾಗ ಅದರ ಸಮಾಜ ನೋಡುವಂತಹ ದೃಷ್ಟಿಕೋನ, ಗೌರವನೇ ಬೇರೆ.
ಒಂದು. ಹೌದು ಹೌದು. ಒಂದು. <laughs> ಅದೇ. ಒಂದು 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 ಅದ ಒಂದು ಒಂದು ಲೈನ್, ಫಸ್ಟ್ ಲೈನಲ್ಲಿ ಉದ್ದೇಶ ಇಷ್ಟ ಮೇಡಮ್. ಯಾವುದೋ ಒಂದು ಪ್ರೋಗ್ರಾಮ್ನಲ್ಲಿ ಪತ್ರಕರ್ತರು ಮುಂದಿನ ಲೈನ್ ಕುಣಿಸೋ ಉದ್ದೇಶ ಏನಂದ್ರೆ, ಆ ವ್ಯಕ್ತಿ ಯಾರೋ ಗೆಸ್ಟ್ಗಳು ಏನು ವಿಷಯ ಹೇಳ್ತಾರೆ
ಹಾ ಸರ್. ಹಾ, ಸರಿಯಾಗಿ ಹಾ.
ಗ್ರಾಸ್ ಮಾಡಲಿಕ್ಕೆ ಅಥವಾ ಅದನ್ನು ಕೇಳಿಸ್ಕೊಳ್ಳಿಕ್ಕೆ ಗೊಂದಲ ಇರ್ಲಾರ್ದಂಗೆ ಬರ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇರಲಿ ಅನ್ನುವಂಥ.
ಹಾ ಸರ್. ಅಲ್ಲ ಸರ್, ಈಗ
ಅದನ್ನು ನಾವು ಅದನ್ನು ದೊಡ್ಡದಾಗಿ ವೈಭವೀಕರಣ ಮಾಡುವಂಥ ಅಗತ್ಯ ಇಲ್ಲ.
ಹಾ, ಇಲ್ಲ ಸರ್, ಗಾಡಿ ಮೇಲೆಲ್ಲ ಹಾಕೊಂಡಿರೋದನ್ನ ನೋಡಿದೀನಿ ನಾನು.
ಆಮೇಲೆ <laughs> ಇದು ಅವ್ರವ್ರ ವೈಯಕ್ತಿಕ ಬಿಟ್ಕೊಟ್ಟದಾಗತ್ತೆ.
ಹಾ, ಅದೇ ಸರ್ ಹಾಕೊಂಡಿರೋದು.
ಆಮೇಲೆ ನಾನು ಈ ಕೆಲವೊಬ್ರು ಏನೇನೋ ಇದು ಮಾಡ್ತಾರೆ, ಅದು ನಮ್ಗೆ ಅಗತ್ಯ ಇಲ್ಲ.
ಹಾ, ಅದೇ ಸರ್.
ಅದು ಯಾರನ್ನ ಒಂದು ಫಸ್ಟ್ ಲೈನಿಗೆ ಯಾಕೆ ಕುಣಿಸ್ತಾರೆ ಅಂದ್ರೆ ಅವರಿಗೆ ಸರಿಯಾಗಿ ಕಮ್ಯುನಿಕೇಟ್ ಆಗಲಿ, ಮಾಹಿತಿ ಸರಿಯಾಗಿ ಸಿಗಲಿ.
ಸರಿ, ಮಾಹಿತಿ ಆಗ್ಲಿ, ಫೋಟೋಗಳು ಸರಿಯಾಗಿ ಸಿಗ್ಲಿ ಅಂತ.
ಈಗ ಯಾರೋ ಒಬ್ಬ ಪ್ರಧಾನಮಂತ್ರಿ ಬಂದ್ರು, ಯಾರೋ ಒಬ್ರು ಚೀಫ್ ಮಿನಿಸ್ಟರ್ ಬಂದ್ರೆ ಮಾಹಿತಿ ಜನರಿಗೆ ರೀಚ್ ಆಗ್ಬೇಕಂದ್ರೆ ಆ ಪತ್ರಕರ್ತ ಸ್ವಲ್ಪ ಅಲ್ಲಿ ಕುಂತ್ರಂದ್ರೆ ಚೆನ್ನಾಗಿ ಕವರೇಜ್ ಆಗತ್ತ ಅನ್ನುವಂಥ ಒಂದು ದೃಷ್ಟಿ.
ಹ್ಮ್. ಹಾ ಸರ್. ಅದೇ ಸರ್. ಆಮೇಲೆ ಸಮಾಜನೂ ಕೂಡ ಒಂದು ಗೌರವ ಕೊಡುತ್ತೆ ಸರ್, ಖಾಕಿ ಆಯ್ತು ಪತ್ರ.
ಗೌರವ ಇದೆ. ಅದನ್ನು ಪತ್ರಕರ್ತರನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು.
ಹಾ ಸರ್, ಗೌರವ. ಆಮೇಲೆ ಇವ್ರು ಏನ್ ಮಾಡ್ತಾರ, ಈಗ ಯಾವ್ದೋ ಒಂದು ಇದು ಇರ್ತತಿ, ನೀವು ತಗೊಂಡ್ ಬರಪ್ಪ ಒಂದು ಫೋಟೋ ಸುದ್ದಿ ತಗೊಂಬ ಅನ್ನೋದು, ಅದನ್ನೇ ಒಂಚೂರು ವ್ಯತ್ಯಾಸ ನಾನು ಸಾಕಷ್ಟು ನೋಡಿದ್ದೀನಿ ಸರ್.
ಹ್ಮ್ ಹ್ಮ್
ಅವ್ರೊಬ್ರು ತಂದು ಕೊಟ್ಬಿಡ್ತಾರ, ಹಂಚ್ಬಿಡ್ತಾರೆ ಈಗೆಲ್ಲ ವಾಟ್ಸಪ್ಗಳಲ್ಲಿ.
ಹ್ಮ್ ಹೌದೌದು.
ಅವ್ರು ಅದನ್ನೇ ಒಂಚೂರು ವೇರಿಯೇಷನ್ ಮಾಡ್ಬಿಟ್ಟು ಸ್ವಲ್ಪ ಹೆಸರು ಬದಲಾವಣೆ ಮಾಡ್ಕೊಂಡು ಎಲ್ಲ ಸುದ್ದಿ ಮಾಡೋದು.
ಹ್ಮ್ ಹ್ಮ್
ಅವ್ರು ನೇರವಾಗಿ ಹೋದೆ ಅಂದ್ರೆ ಅಲ್ಲಿ ಏನ್ ನಡೆದಿದೆ, ನನ್ನ ದೃಷ್ಟಿಕೋನದಲ್ಲಿ ಅದು ಏನು ಅನ್ನುವಂಥದ್ದು, ಈ ತರ ಒಂದು ಸುದ್ದಿ ಮಾಡೋದಕ್ಕೆ ಅನುಕೂಲ.
ಎಸ್ ಎಸ್ ಯಾವುದೇ.
ಆಮೇಲೆ ಜಾಸ್ತಿ ಸರ್ ಏನಂದ್ರೆ ಬರೀ ಆ ಕಾರ್ಯಕ್ರಮ ಉದ್ಘಾಟನೆ ಆಯ್ತು, ಈ ಕಾರ್ಯಕ್ರಮ ಉದ್ಘಾಟನೆ ಆಯ್ತು, ಅಲ್ಲಿ ಶಂಕುಸ್ಥಾಪನೆ ಆಯ್ತು, ಇಂಥ ಕಾರ್ಯಕ್ರಮಗಳೇ ಬಹಳ ಬರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಒಂದೇನೋ ಸಮಸ್ಯೆ ಇದೆ, ಯಾರಿಗೋ ಒಂದು ಅಲ್ಲಿ ಧ್ವನಿ ಕೊಡಬೇಕಾಗಿದೆ, ಈ ತರದಲ್ಲಿ ಸ್ವಲ್ಪ ಧೈರ್ಯ ಬೇಕು ಸರ್ ಈ ತರ ಮಾಡೋದಕ್ಕೆ.
ಹ್ಮ್ ಹೌದು, ಧೈರ್ಯ.
ಅಂಥ ಮನಸ್ಥಿತಿಯ ಪತ್ರಿಕೆಗಳು ಬಂದೆ ಅಂದ್ರೆ ಇನ್ನೂ ಚೆನ್ನಾಗಾಗುತ್ತೆ ಸರ್ ಸಮಾಜ ಒಂದು.
ಅದೇ ಜನರಿಗೆ ರೀಚ್ ಆಗ್ಬೇಕು.
ಹ್ಮ್.
ಜನರಿಗಾಗಿ ನಾವು ಇರಬೇಕು. ಆಮೇಲೆ ಮೊದಲು ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರಾಮಾಣಿಕತೆ ಇರಬೇಕು, ನಮ್ಮದೇ ಆದಂಥ ಒಂದು ಎಥಿಕ್ಸ್ ಇರಬೇಕು.
ಹಾಂ ಸರ್.
ಆಮೇಲೆ ಪತ್ರಿಕೆಯಿಂದ ನಮಗೆ ಗೌರವ ಸಿಗುತ್ತೆ.
ಹಾಂ ಸರ್. ಹಾಂ ಸರ್.
ನಮಗೆ ವೈಯಕ್ತಿಕವಾಗಿ ಗೌರವ ಇರಲ್ಲ. ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಗೌರವ ಇರುತ್ತೆ.
ಹಾಂ ಸರ್.
ಅದನ್ನು ಉಳಿಸ್ಕೊಳ್ಳುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ನಾವು ಮಾಡಬೇಕು.
ಹಾಂ.
ನಾವು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಅದನ್ನು ಉಳಿಸ್ಕೋಬೇಕು.
ಹ್ಞೂ.
ಈಗ ನೀವು ಪಾಪ ಪತ್ರಕರ್ತರನ್ನ ಗೌರವ ಕೊಡ್ತೀರ, ಅದನ್ನು ಉಳಿಸ್ಕೊಳ್ಳುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ನಾವು ಮಾಡಬೇಕು.
ಹೌದು ಸರ್.
ಅದನ್ನು ಉಳಿಸ್ಕೊಳ್ಳುವಂಥ ಕೆಲಸ ನಮ್ಮಲ್ಲಿ ಒಳಗಿರ್ಬೇಕು. ಅದು ನಾವು ಸುಮ್ಮನೆ ಆಡಂಬರಕ್ಕಾಗಿ ನಾವು ಪತ್ರಕರ್ತರದೀವಿ, ನಾವು ಪತ್ರಕರ್ತ ಕೆಲಸ ಮಾಡ್ತೀವಿ ಅಂತ ದಯವಿಟ್ಟು ಅದು ಅಗತ್ಯ ಇಲ್ಲ. ನಮ್ಮ ಕೆಲಸ ನಮ್ಮನ್ನು ಗುರುತಿಸುತ್ತೆ. ಓ, ಇವರು ಒಬ್ಬರು ಪತ್ರಕರ್ತರು, ಪ್ರಾಮಾಣಿಕರು.
ಹ್ಞೂ.
ಈಗಾದರೂ ತುಂಬ ಜನ ಪ್ರಾಮಾಣಿಕರು ಅದಾರೆ, ಇಲ್ಲಂತಿಲ್ಲ, ಎಲ್ಲರೂ ಪ್ರಾಮಾಣಿಕರು ಅದಾರೆ, ತಮ್ಮದೇ ಆದಂಥ ಕೆಲಸವನ್ನು ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ನಾನು ವೈಯಕ್ತಿಕವಾಗಿ ಹೇಳೋದಂದ್ರೆ ಪ್ರಾಮಾಣಿಕತೆ ಇರಬೇಕು.
ಹಾಂ ಸರ್.
ಸುಮ್ಮನೆ ನಾವು ಒಂದು ಪತ್ರಿಕೆ ಓದಿ ಜರ್ನಲಿಸಮ್ ಓದೀನಿ, ಪತ್ರಿಕೋದ್ಯಮದ ಕೆಲಸ ಮಾಡ್ತೀನಿ, ನಾನು ಏನು ಅಂತ ಅನ್ನುವಂಥದ್ದು ಬೇಡ.
ಹಾಂ ಸರ್.
ಪ್ರಾಮಾಣಿಕತೆ, ಸರಳತೆ ನಮ್ಮ ಅದು ನಮಗೆ ಯಾವುದೂ ಅಗತ್ಯ ಇಲ್ಲ, ನಮಗೆ ಯಾವುದೂ ಅಗತ್ಯ ಇಲ್ಲ.
ಆಮೇಲೆ ಯಾವುದೇ ಒಂದು ಪಕ್ಷ, ಯಾವುದೇ ಒಂದು ಜಾತಿ, ಯಾವುದು ಅದು ಮೊದಲೇ ಹಾಂ ಹಾಂ ಸರ್, ಅದು ಅದು ಏನು.
ನಮಗೆ ಎಲ್ಲರದು ಗೋಲ್ ಏನು? ಜನರಿಗೆ ಒಳ್ಳೆಯದು ಮಾಡೋದು, ಸಮಾಜವನ್ನು ಬದಲಾವಣೆ ಮಾಡೋದು, ದೇಶವನ್ನು ಬದಲಾವಣೆ ಮಾಡೋದು, ಆ ಸಮಾಜದಲ್ಲಿರ್ತಕ್ಕಂಥ ತಪ್ಪು ತಡೆಗಳನ್ನು ತಿದ್ದುವಂಥ ಕೆಲಸವನ್ನು ಎಲ್ಲರೂ ಸೇರಿ ಮಾಡ್ತಕ್ಕಂಥ, ಇದು ಒಬ್ಬರ ಮಾಡುವಂಥದ್ದಲ್ಲ, ಎಲ್ಲರೂ ಸೇರಿ ಮಾಡಿದಾಗ ಇನ್ನಷ್ಟು ಬದಲಾವಣೆ ಆಗುತ್ತೆ, ಇನ್ನಷ್ಟು ಪಾಸಿಟಿವ್ ಆಗಿ ಜನರು ಇಲ್ಲಿ ಬರುತ್ತೆ.
ಹಾಂ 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 ಸರ್. ಹಾಂ ಹಾಂ
ಆಮೇಲೆ ಜನರನ್ನ ಪಾಸಿಟಿವ್ನೆಸ್ಸಿಗೆ ಒಯ್ಬೇಕು, ನೆಗೆಟಿವ್ ಥಾಟ್ಸನ್ನು ತರಲಿಕ್ಕೆ ಹೋಗ್ಬೇಕು. ಆಮೇಲೆ ನಾವು ತುಂಬ ಕಷ್ಟದಿಂದ ಬಂದದ್ದನ್ನು ನೆನೆಸ್ಕೋಬೇಕು. ಯಾವಾಗ ನಾವು ಕಷ್ಟದಿಂದ ಅಲ್ಲಿ ಹಾಸ್ಟೆಲು ಅಲ್ಲಿ ಇಲ್ಲಿ ಕೆಲಸ ಓದಿ ಬಂದಂಥವ್ರು ಅದನ್ನು ನೆನೆಸ್ಕೋಬೇಕು.
ಹಾಂ ಸರ್.
ನನಗೆ ಎಲ್ಲೋ ಒಂದು ಜಾಬ್ ಸಿಕ್ಕತ್ತೆ, ಎಲ್ಲೋ ಒಂದು ಸಂಬಳ ಬಂದಿದೆ ಅಂತ ಅದನ್ನೆಲ್ಲನೂ ಮರೆಯುವಂಥದ್ದಾಗಬಾರ್ದು. ಆಮೇಲೆ ಹಿಂದಿನ ಸೊಸೈಟಿಯನ್ನು ನೆನೆಸ್ಕುವಂಥದ್ದು, ಮತ್ತು ಹಿಂದೆ ವಿದ್ಯಾರ್ಥಿಗಳಿಗೆ ಏನೋ ಒಂದು ಹೊಸದನ್ನು ಹೇಳ್ತಕ್ಕಂಥದ್ದು, ಹೊಸದನ್ನು ತಿಳಿಸುವಂಥ ಪ್ರಯತ್ನವನ್ನು ಎಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಕೆಲಸ ಆಗಬೇಕು. ವಿದ್ಯಾರ್ಥಿಗಳು ಹೆಚ್ಚೆಚ್ಚು ಓದೋ ಕಡೆ ಗಮನ ಕೊಡಬೇಕು ಮತ್ತು ಹೆಚ್ಚೆಚ್ಚು ಪತ್ರಿಕೆಗಳನ್ನು ಓದ್ತಕ್ಕಂಥ ಪ್ರಯತ್ನ ಮಾಡಬೇಕು. ಮತ್ತು ಕಾಂಪಿಟೇಟಿವ್ ವರ್ಲ್ಡ್ ಇರುವುದರಿಂದ ದಿನಾಲೂ ಪ್ರತಿಯೊಂದು ಕ್ಷೇತ್ರದಲ್ಲಿ ಕಾಂಪಿಟೇಟಿವ್ ಆಗ್ತಾ ಇದೆ. ಆ ಕಾಂಪಿಟೇಟಿವ್ ನಾವು ಹೆಂಗೆ ಸಿದ್ಧರಾಗಬೇಕಂತಕ್ಕಂಥದ್ದು ಅವರು ಅದನ್ನು ಮನವರಿಕೆ ಮಾಡಿಕೊಂಡು ಆ ಕಾಂಪಿಟೇಟಿವ್ ಎದುರಿಸಲಿಕ್ಕೆ ರೆಡಿ ಆಗ್ತಕ್ಕಂಥ ಕೆಲಸ. ಅದ್ರ ಜೊತೆ ಎಲ್ಲರೂ ಗೈಡ್ ಮಾಡ್ತಾ ಇರ್ತಾರೆ. ಆದರೆ ವಿದ್ಯಾರ್ಥಿಗಳು ಅದನ್ನು ಅವ್ರು ತಮ್ಮಲ್ಲಿ ಅದನ್ನು ತೊಡಸ್ಕೋಬೇಕು, ಅಲ್ಲಿ ಇನ್ನಷ್ಟು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇದೆ.
ಸ್ವತಃ ತೊಡಗಿಸ್ಕೊಳ್ಬೇಕು ಸರ್. ಹಾಂ
ಎಲ್ಲ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ. ಅದರ ಆಚೆಗೂ ನಾವು ಪಾಸಿಟಿವ್ ಆಗಿ ಬದಲಾವಣೆ ಕಡೆಗೆ ಎಲ್ಲರೂ ಸೇರಿ ಕೈ ಜೋಡಿಸಿದಾಗ ಏನೋ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಸದ್ಯಕ್ಕೆ ಆಗಲಿಕ್ಕಿಲ್ಲ, ಅದಕ್ಕೆ ಒಂದಿಲ್ಲ ಒಂದು ದಿವಸ ಅದಕ್ಕೆ ಒಂದು ಒಳ್ಳೆ ಪಾಸಿಟಿವ್ನೆಸ್ ಬಂದೇ ಬರುತ್ತೆ.
ನಿಧಾನಕ್ಕೆ.
ಎಲ್ಲರೂ ಸೇರಿ ಬದಲಾವಣೆ ಕಡೆ ಗಮನ ಕೊಡುವಂಥ ಪ್ರಯತ್ನ ಮಾಡಿ ಎಲ್ಲರೂ ದೇಶಕ್ಕಾಗಿ ಮತ್ತು ನಮ್ಮ ಸಮಾಜಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಎಲ್ಲರೂ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ಎಲ್ಲನೂ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿ ನಮ್ಮಲ್ಲಿ ನಾವು ಅದು ಹಂಗೆ ಹಿಂಗೆ ಅಂತ ಅನ್ಕೊಂತ ಕುಂತ್ರೆ ಅದು ಆಗಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ತರಾತುರಿಲಿ ಬಳ್ಳಾರಿ ಕಾಣಬೇಕು, ಮತ್ತು ಅಲ್ಲಿ ಸಾಕಷ್ಟು ಸುದ್ದಿ ಮಾಡಬೇಕು. ಇಂಥದ್ರ ಮಧ್ಯದಲ್ಲಿನೂ ಕೂಡ ಅಚಾನಕ್ಕಾಗಿ ನೀವು ಅಳವಂಡಿ ಕಾಲೇಜಿನಲ್ಲಿ ನಮಗೆ ಸಿಕ್ಕ್ರಿ. ಹಾಗಾಗಿ ಈ ಸಂದರ್ಭದಲ್ಲಿ ಸಾಕಷ್ಟು ತಮ್ಮ ಅನುಭವಗಳನ್ನು ಮತ್ತು ಪತ್ರಿಕಾ ಮಾಧ್ಯಮದ ಹಲವಾರು ಮುಖಗಳನ್ನು ನಮಗೆ ಇವತ್ತು ಸವಿಸ್ತಾರವಾಗಿ ತಿಳಿಸ್ಕೊಟ್ರಿ. ಅದರ ಜೊತೆಗೆ ಈ ಪತ್ರಿಕಾ ಮಾಧ್ಯಮದಿಂದ ಏನೆಲ್ಲ ಅವಕಾಶಗಳಿದಾವೆ ಯುವಕರಿಗೆ, ಯುವಶಕ್ತಿಗೆ ಏನೆಲ್ಲ ಅವಕಾಶಗಳಿದಾವೆ, ಬರೀ ಡಾಕ್ಟ್ರು, ಇಂಜಿನಿಯರು, ITI, ಶಿಕ್ಷಕರು ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ರೀತಿನೂ ಕೂಡ ಇದ್ದಾವೆ. ಆಮೇಲೆ ಇಲ್ಲಿ ಜಾಬ್ ಓರಿಯೆಂಟೆಡ್ ಆಗಿರ್ಬೋದು ಮತ್ತು ವೈಯಕ್ತಿಕವಾಗಿನೂ ಕೂಡ ನಿಮ್ಮನ್ನ ಕಟ್ಟಿಕೊಳ್ಳೋದಕ್ಕೆ, ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡೋದಕ್ಕೆ ಸಾಕಷ್ಟು ಸಾಧ್ಯತೆಗಳಿದಾವೆ ಅನ್ನುವಂಥದ್ದನ್ನ ತುಂಬಾ ಸವಿಸ್ತಾರವಾಗಿ ತಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ತಿಳಿಸ್ಕೊಟ್ಟು ಬಹಳ ಉಪಯೋಗ ಮಾಡ್ಕೊಂಡು ಅಂತ ಹೇಳಿ ತಿಳಿಸ್ತಾ ತಮಗೆ ತಮ್ಮ ಕೃತಜ್ಞತೆಗಳು ಸರ್, ಕೃತಜ್ಞತೆ.
Thank you.
ಧನ್ಯವಾದ.